Of the dark web market Alpha Bay.
ನಮಸ್ಕಾರ ವೀಕ್ಷಕರೇ, 22 ಡಿಸೆಂಬರ್ 2014ರಂದು ಡಾರ್ಕ್ ವೆಬ್ನಲ್ಲಿ ಅಲ್ಫಾಬೆ ಎಂಬ ಹೆಸರಿನ ಒಂದು ಹೊಸ ಮಾರ್ಕೆಟ್ ಲಿಸ್ಟ್ ಆಗುತ್ತದೆ. ಈ ಅಲ್ಫಾಬೆಯನ್ನು ಡಾರ್ಕ್ನೆಟ್ ಕಿಂಗ್ ಎಂದೇ ಪ್ರಖ್ಯಾತನಾಗಿರುವ ಒಂದು ದೊಡ್ಡ ಮಾಸ್ಟರ್ ಮೈಂಡ್ ಕಂಟ್ರೋಲ್ ಮಾಡುತ್ತಿರುತ್ತದೆ. ಆತನ ಹೆಸರೇ ಅಲ್ಫಾ 02. ಇದು ಕೇವಲ ಈತನ ಯೂಸರ್ ಐಡಿ ಆಗಿತ್ತು. ಈತನ ನಿಜವಾದ ಹೆಸರು ಯಾರಿಗೂ ಗೊತ್ತಿರಲಿಲ್ಲ. ಮೊದಲು ಈ ಅಲ್ಫಾಬೆನಲ್ಲಿ ಸಣ್ಣ ಪುಟ್ಟ ಇನ್ಲೀಗಲ್ ಆಕ್ಟಿವಿಟಿಗಳಾಗಲಾರಂಭಿಸುತ್ತವೆ. ಆದರೆ ನೋಡ್ತಾ ನೋಡ್ತಾ ಈ ವೆಬ್ಸೈಟ್ ತುಂಬಾ ಪ್ರೋಗ್ರೆಸ್ ಆಗುತ್ತೆ. ಎಲ್ಲಾ ಅಂಡರ್ ವರ್ಲ್ಡ್ ಕ್ರಿಮಿನಲ್ಗಳು ಈ ವೆಬ್ಸೈಟ್ನತ್ತ ತಿರುಗುತ್ತಾರೆ. ಈಗ ಈ ವೆಬ್ಸೈಟ್ನಲ್ಲಿ ಏನ್ ಬೇಕಾದರೂ ಖರೀದಿ ಮಾಡಬಹುದಾಗಿತ್ತು. ಯಾವುದೇ ರೀತಿಯ ಡ್ರಗ್ಸ್, ವೆಪನ್ಸ್, ಕಿಲ್ಲರ್ಸ್ಗಳನ್ನು ಹೈರ್ ಮಾಡಬಹುದು. ಫೇಕ್ ಪಾಸ್ಪೋರ್ಟ್, ಹ್ಯೂಮನ್ ಆರ್ಗನ್ಸ್ಗಳ ಜೊತೆಗೆ ಎಲ್ಲಾ ರೀತಿಯ ಡಿಸ್ಟರ್ಬಿಂಗ್ ಕಂಟೆಂಟ್ಗಳು ಕೂಡ ಇಲ್ಲಿ ಅವೈಲೇಬಲ್ ಆಗಿತ್ತು. ಉದಾಹರಣೆಗೆ ಚೈಲ್ಡ್ ಪೋರ್ನ್ ಮತ್ತು ರೆಡ್ ರೂಮ್ಸ್. ಈ ಎಲ್ಲಾ ಕಂಟೆಂಟ್ಗಳು ಮತ್ತು ಪ್ರಾಡಕ್ಟ್ಗಳು ಕೇವಲ ಒಂದು ಕ್ಲಿಕ್ನ ದೂರದಲ್ಲಿದ್ದವು. ಆದರೆ ಅಲ್ಫಾ 02 ನ ಒಂದು ಸಣ್ಣ ತಪ್ಪಿನಿಂದ 5 ಜುಲೈ 2017ರಂದು ಡಾರ್ಕ್ ವೆಬ್ ಇತಿಹಾಸದ ಅತಿದೊಡ್ಡ ಕ್ರಿಮಿನಲ್ ಅನ್ನು ಅರೆಸ್ಟ್ ಮಾಡಲಾಗುತ್ತದೆ.
This is the largest dark market web place takedown in world history.
ಈತ ಮಾಡಿದ ತಪ್ಪಾದರೂ ಏನು, ಡಾರ್ಕ್ ವೆಬ್ ಹೇಗೆ ಪ್ರಾರಂಭವಾಯಿತು ಮತ್ತು ರೆಡ್ ರೂಮ್ಸ್ಗಳಲ್ಲಿ ಏನಾಗುತ್ತದೆಂದು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
कि आप जानते हैं कि जिस इंटरनेट की आप और हम ऑलमोस्ट एडिक्ट हो चुके हैं, उसकी एक डार्क साइड है।
First record of the Doom of Nagasaki, target for atom bomb number 2, is filmed from a super fortress many miles away.
ಗೆಳೆಯರೇ, ಇಂದಿನ ದಿನಗಳಲ್ಲಿ ಸ್ಪೇಸ್ ಮತ್ತು ಸಮುದ್ರದ ಆಳವನ್ನು ಎಕ್ಸ್ಪ್ಲೋರ್ ಮಾಡೋದು ಎಷ್ಟು ಕಷ್ಟನೋ, ಇಂಟರ್ನೆಟ್ ಅನ್ನು ಎಕ್ಸ್ಪ್ಲೋರ್ ಮಾಡೋದು ಕೂಡ ಅಷ್ಟೇ ಕಷ್ಟ. ಇಂಟರ್ನೆಟ್ ಅಂದ ತಕ್ಷಣ ನಮ್ಮ ತಲೆಯಲ್ಲಿ ಗೂಗಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ದಂತೆ ಕೆಲವು ವೆಬ್ಸೈಟ್ಗಳು ಬರುತ್ತವೆ. ಆದರೆ ಇಂಟರ್ನೆಟ್ ಕೇವಲ ಇಲ್ಲಿಗೆ ಮಾತ್ರ ಸೀಮಿತವಾಗಿಲ್ಲ. ಇಂಟರ್ನೆಟ್ ಎಂಬುದು ಸ್ಪೇಸ್ನ ರೀತಿಯಲ್ಲಿದೆ. ಇದೊಂದು ಇನ್ಫೈನೈಟ್. ಎಲ್ಲಿ ನಮ್ಮ ಇಮ್ಯಾಜಿನೇಷನ್ ಕೊನೆಯಾಗುತ್ತದೋ ಅಲ್ಲಿಂದ ಇಂಟರ್ನೆಟ್ ಶುರುವಾಗುತ್ತದೆ. ಇಂಟರ್ನೆಟ್ನಲ್ಲಿ ಬೇಸಿಕಲಿ ಮೂರು ಲೇಯರ್ಸ್ಗಳಿವೆ. ಮೊದಲನೆಯದು ಸರ್ಫೇಸ್ ವೆಬ್. ಇದನ್ನು ನಾವು ದಿನನಿತ್ಯ ಬಳಕೆ ಮಾಡುತ್ತೇವೆ. ಇದರಲ್ಲಿ ಗೂಗಲ್ ಮತ್ತು ಯೂಟ್ಯೂಬ್ ದಂತಹ ವೆಬ್ಸೈಟ್ಗಳು ಬರುತ್ತವೆ. ಎರಡನೆಯದು ಡೀಪ್ ವೆಬ್ ಮತ್ತು ಮೂರನೆಯದು ಡಾರ್ಕ್ ವೆಬ್. ಈ ಎರಡರಲ್ಲಿಯೂ ಕೂಡ ನಿಮ್ಮ ಐಡೆಂಟಿಟಿ ಗುಪ್ತವಾಗಿರುತ್ತದೆ. ಆದ್ದರಿಂದ ಈ ಎರಡರಲ್ಲಿಯೂ ಇನ್ಲೀಗಲ್ ಆಕ್ಟಿವಿಟಿಗಳು ನಡೆಯುತ್ತವೆ. ಆದರೆ ಹಿಟ್ಮ್ಯಾನ್ ಅನ್ನು ಹೈರ್ ಮಾಡುವುದು ಮತ್ತು ವೆಪನ್ಸ್ ಹಾಗೂ ಡ್ರಗ್ಸ್ ಗಳ ಸೀಲಿಂಗ್ ದಂತಹ ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿಗಳು ಡಾರ್ಕ್ ವೆಬ್ ನಲ್ಲಿ ನಡೆಯುತ್ತವೆ. ಈ ಡಾರ್ಕ್ ವೆಬ್ ಅನ್ನು ಗೂಗಲ್ ದಂತಹ ಸಾಮಾನ್ಯ ಬ್ರೌಸರ್ ದಿಂದ ಆಕ್ಸೆಸ್ ಮಾಡಲು ಸಾಧ್ಯವಿಲ್ಲ. ಈ ಡಾರ್ಕ್ ವೆಬ್ ಅನ್ನು ಎಕ್ಸ್ಪ್ಲೋರ್ ಮಾಡಲು ನಮಗೆ ಟೌರ್ ಬ್ರೌಸರ್ ಅನ್ನು ಯೂಸ್ ಮಾಡಬೇಕಾಗುತ್ತದೆ. ಈ ಟೌರ್ ಬ್ರೌಸರ್ ಅನ್ನು ಮೊದಲ ಬಾರಿಗೆ US ನೇವಿಯ ಪೋಲ್ ಸೇವ್ರಸನ್, ಡೇವಿಡ್ ಗೋಲ್ಡ್ಸ್ಟ್ಯಾಗ್ ಮತ್ತು ಮೈಕಲ್ ರೀಡ್ ಎಂಬ ಮೂರು ವ್ಯಕ್ತಿಗಳು US ನೇವಿಯ ಸೀಕ್ರೆಟ್ ಆಪರೇಷನ್ಗಳಿಗಾಗಿ ಡೆವಲಪ್ ಮಾಡಿದ್ದರು. ಈ ವೆಬ್ನಲ್ಲಿ ಯೂಸರ್ನ ಯಾವುದೇ ಐಡೆಂಟಿಟಿ ಇರೋದಿಲ್ಲ. ಹೇಗೆ ಆನಿಯನ್ ನಲ್ಲಿ ಮಲ್ಟಿಪಲ್ ಲೇಯರ್ಸ್ ಗಳಿರುತ್ತವೋ ಹಾಗೆಯೇ ಇದರಲ್ಲಿಯೂ ಕೂಡ ನೀವು ಕಳುಹಿಸಿರುವ ಯಾವುದೇ ಇನ್ಫಾರ್ಮೇಶನ್ ಮಲ್ಟಿಪಲ್ ಸ್ಥಳದಿಂದ ಬೌನ್ಸ್ ಆಗುತ್ತದೆ. ಇದರಿಂದ ನಿಮ್ಮ ಯಾವುದೇ ISP ಇಂದಲೂ ಟ್ರೇಸ್ ಮಾಡಲು ಸಾಧ್ಯವಿಲ್ಲ. ಇದರಿಂದ ಮುಂಬರುವ ದಿನಗಳಲ್ಲಿ ಈ ಸರ್ವರ್ ಅನ್ನು ಮಿಸ್ಯೂಸ್ ಮಾಡಲಾರಂಭಿಸಿದರು. ನಂತರ ಇಲ್ಲಿ ಎಲ್ಲಾ ರೀತಿಯ ಡ್ರಗ್ಸ್, ವೆಪನ್ಸ್ ಮತ್ತು ಹ್ಯೂಮನ್ ಬಾಡಿಯ ಆರ್ಗನ್ಸ್ಗಳು ಕೂಡ ಟ್ರೇಡ್ ಆಗಲಾರಂಭಿಸಿದವು. ಇದರಿಂದ US ನ ಗವರ್ನಮೆಂಟ್ ಇದನ್ನು ಬ್ಯಾನ್ ಮಾಡುತ್ತದೆ. ನಾವು ಈವರೆಗೂ ಹೇಳಿದ ಎಲ್ಲಾ ಇನ್ಲೀಗಲ್ ಆಕ್ಟಿವಿಟಿಗಳು ಪ್ರಾರಂಭವಾದದ್ದು ಈ ಸಿಲ್ಕ್ ರೋಡ್ ದಿಂದ. ಈ ಸಿಲ್ಕ್ ರೋಡ್ ಎಂಬುದು ಒಂದು ಅಮೆಜಾನ್ ನ ರೀತಿಯಲ್ಲಿತ್ತು. ಇಲ್ಲಿ ನೀವು ಏನ್ ಬೇಕಾದ್ರೂ ಕೂಡ ಕೇವಲ ಒಂದು ಕ್ಲಿಕ್ ನಲ್ಲಿ ಆರ್ಡರ್ ಮಾಡಬಹುದಾಗಿತ್ತು. ಈ ವೆಬ್ಸೈಟ್ ಅನ್ನು 2011ರಲ್ಲಿ ರೋಸ್ ವಿಲಿಯಂ ಎಂಬ ವ್ಯಕ್ತಿ ಪ್ರಾರಂಭಿಸಿದ್ದ. ಇದರಿಂದ ಈತ 2011ರಿಂದ 2013ರವರೆಗೆ $1.2 ಬಿಲಿಯನ್ ನ ಸೇಲ್ಸ್ ಮಾಡಿದ್ದ. ಇದು ಕೇವಲ 2 ವರ್ಷದವರೆಗೂ ಮಾತ್ರ ನಡೆಯಿತು. ಈ 2 ವರ್ಷದಲ್ಲಿಯೇ ಈತ 9.5 ಮಿಲಿಯನ್ ಬಿಟ್ಕಾಯಿನ್ ಅನ್ನು ಅರ್ನ್ ಮಾಡಿದ್ದ. ಡಾರ್ಕ್ ವೆಬ್ ನಲ್ಲಿ ಕೇವಲ ಬಿಟ್ಕಾಯಿನ್ ದಿಂದಲೇ ಟ್ರೇಡ್ ಆಗುತ್ತದೆ. ಏಕೆಂದರೆ ಬಿಟ್ಕಾಯಿನ್ ನ ಯಾವುದೇ ಟ್ರ್ಯಾಕ್ ರೆಕಾರ್ಡ್ ಬ್ಯಾಂಕ್ ಗಳ ಹತ್ತಿರ ಹೋಗೋದಿಲ್ಲ. ಇದರಿಂದ ಯಾವುದೇ ಇನ್ಲೀಗಲ್ ಆಕ್ಟಿವಿಟಿಗಳು ಗವರ್ಮೆಂಟ್ ನ ಕಣ್ಣಿಗೆ ಬೀಳೋದಿಲ್ಲ. ಅದರಿಂದ ಈ ರೀತಿಯ ಕ್ರಿಮಿನಲ್ ಆಕ್ಟಿವಿಟಿಗಳಲ್ಲಿ ಬಿಟ್ಕಾಯಿನ್ ಅನ್ನೇ ಉಪಯೋಗಿಸಲಾಗುತ್ತದೆ. ನಂತರ ಈ ರೋಸ್ ನನ್ನು ಅರೆಸ್ಟ್ ಮಾಡಿ ಈ ಸಿಲ್ಕ್ ರೋಡ್ ಅನ್ನು ಬ್ಯಾನ್ ಮಾಡಲಾಗುತ್ತದೆ. ಇದು ಬ್ಯಾನ್ ಆದ ನಂತರ ಸಿಲ್ಕ್ ರೋಡ್ 2.0 ಮತ್ತು 2.3 ದಂತಹ ಅನೇಕ ವೆಬ್ಸೈಟ್ಗಳು ಬಂದವು. ಆದರೆ ಅವು ಅಷ್ಟೊಂದು ಪಾಪ್ಯುಲರ್ ಆಗಲಿಲ್ಲ. ಆದರೆ ಇವುಗಳ ಜೊತೆ ಅಲ್ಫಾಬೆ ಎಂಬುವ ಮತ್ತೊಂದು ವೆಬ್ಸೈಟ್ ಡಾರ್ಕ್ ವೆಬ್ ನಲ್ಲಿ ಕಾಲಿಡುತ್ತದೆ. ಇದನ್ನು ಅಲ್ಫಾ 02 ಎಂಬ ವ್ಯಕ್ತಿ ಕಂಟ್ರೋಲ್ ಮಾಡುತ್ತಿದ್ದ. ಪ್ರಾರಂಭದಲ್ಲಿ ಈತ ಈ ವೆಬ್ಸೈಟ್ ನಲ್ಲಿ ಕೇವಲ ಕಾರ್ಡಿಂಗ್ ನ ಕೆಲಸ ಮಾಡುತ್ತಿದ್ದ. ಕಾರ್ಡಿಂಗ್ ಎಂದರೆ ಬೇರೆ ವ್ಯಕ್ತಿಗಳ ಕ್ರೆಡಿಟ್ ಕಾರ್ಡ್ಗಳ ಡೀಟೇಲ್ಸ್ ಮತ್ತು ಬ್ಯಾಂಕ್ಗಳ ಡೀಟೇಲ್ಸ್ ಗಳನ್ನು ಕದ್ದು ಬೇರೆಯವರಿಗೆ ಮಾರೋದು. ಆದರೆ ಈ ವೆಬ್ಸೈಟ್ ನೋಡ್ತಾ ಇದ್ದಂತೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಪ್ರೋಗ್ರೆಸ್ ಆಗುತ್ತೆ. ಈಗ ಇಲ್ಲಿ ಕೇವಲ ಕಾರ್ಡಿಂಗ್ ಮಾತ್ರವಲ್ಲದೆ weapon selling, hitman hiring, drugs, red rooms, human body organs, abusing content ದಂತಹ ಎಲ್ಲಾ ರೀತಿಯ ಕ್ರಿಮಿನಲ್ ಆಕ್ಟಿವಿಟಿಗಳು ಕೂಡ ಲಿಸ್ಟ್ ಆಗುತ್ತವೆ. ಇದರಿಂದ ಅಂಡರ್ವರ್ಲ್ಡ್ ನಲ್ಲಿರುವ ಎಲ್ಲಾ ಕ್ರಿಮಿನಲ್ಗಳು ಈ ವೆಬ್ಸೈಟ್ ನತ್ತ ಬರುತ್ತಾರೆ. ಆದರೆ ಹೇಳಲಾಗುತ್ತದಲ್ಲ, ಪಾಪದ ಕೊಡ ತುಂಬಿದಾಗ ಕಳ್ಳ ಎಷ್ಟೇ ಬುದ್ಧಿವಂತನಾದರೂ ಕೂಡ ಒಂದಲ್ಲ ಒಂದು ದಿನ ಸಿಕ್ಕಿ ಬೀಳುತ್ತಾನೆಂದು. ಒಂದು ಕಡೆ ಅಲ್ಫಾ 02 ಡಾರ್ಕ್ ವೆಬ್ ನ ರಾಜನಾಗಿ ಕುಂತಿದ್ದ. ಆದರೆ ಇನ್ನೊಂದು ಕಡೆ ಅಮೆರಿಕದ DEA ಈ ಅಲ್ಫಾ 02 ನ ಹಿಂದೆ ಬಿದ್ದಿತ್ತು. DEA ಎಂಬುದು ಅಮೆರಿಕದ ಒಂದು ಡ್ರಗ್ಸ್ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಇದೆ. ಈ DEA department ಈತನ ಹಿಂದೆ ಬೀಳುತ್ತದೆ. ಈ DEA ನ ಒಬ್ಬ ಏಜೆಂಟ್ನು ಈ ಅಲ್ಫಾಬಿನಲ್ಲಿ ಲಾಗಿನ್ ಮಾಡುತ್ತಾನೆ. ಈ ಅಲ್ಫಾಬೆನಲ್ಲಿ ಮೊದಲ ಬಾರಿಗೆ ಯಾರೇ ವಿಸಿಟ್ ಆದರೂ ಅವರಿಗೆ ಒಂದು welcome message ಬರುತ್ತಿತ್ತು. ಆ ಮೆಸೇಜ್ ಈ DEA ನ ಏಜೆಂಟ್ ನೀವು ಕೂಡ ಬರುತ್ತದೆ. ಆದರೆ ಆ ಮೆಸೇಜ್ ನಲ್ಲಿ ಅಲ್ಫಾ 02 ನ ಒರಿಜಿನಲ್ ಇಮೇಲ್ ID ಕೂಡ ಇತ್ತು. ಇದರಿಂದ ಸಂಪೂರ್ಣ DEA department ಈ ಇಮೇಲ್ ಅನ್ನು ಕ್ರ್ಯಾಕ್ ಮಾಡಲು ಶುರು ಮಾಡುತ್ತದೆ. ಆಗ ಅವರಿಗೆ ಈತನ ಬಗ್ಗೆ ಗೊತ್ತಾಗುತ್ತದೆ. ಈ ಅಲ್ಫಾ 02 ನ ನಿಜವಾದ ಹೆಸರು ಅಲೆಕ್ಸಾಂಡರ್ ಸೇಜಿಸ್. ಇದರೊಂದಿಗೆ ಆತನ ಎಲ್ಲಾ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳು ಮತ್ತು ಆತನ ಕೆಲವು ಫೋಟೋಗಳು ಕೂಡ US ನ DEA ಡಿಪಾರ್ಟ್ಮೆಂಟ್ಗೆ ಸಿಗುತ್ತವೆ. ಆದ್ದರಿಂದ ಆತನನ್ನು ಅರೆಸ್ಟ್ ಮಾಡಲು ಮೊದಲು ಅವನ ಮನೆಯ ಹತ್ತಿರ ಹೋಗಿ ಒಂದು ಕಾರ್ದಿಂದ ಅವನ ಮನೆಯ ಎಂಟ್ರಿ ಗೇಟ್ಗೆ ಡಿಕ್ಕಿ ಹೊಡೆಯಲಾಗುತ್ತದೆ. ಇದರಿಂದ ಆತ ಯಾವುದೋ ಆಕ್ಸಿಡೆಂಟ್ ಆಗಿದೆ ಎಂದು ತಿಳಿದು ಆತ ಲಾಗಿನ್ ಮಾಡಿದ್ದ ಅಲ್ಫಾಬೆ ವೆಬ್ಸೈಟ್ ಅನ್ನು ರೂಮ್ನಲ್ಲಿಯೇ ಬಿಟ್ಟು ಹೊರಗಡೆ ಬರುತ್ತಾನೆ. ನೋಡ್ತಾ ಇದ್ದಂತೆ DEA ಆಫೀಸರ್ಸ್ಗಳು ಆತನನ್ನು ಅರೆಸ್ಟ್ ಮಾಡಿ ಆತನ ಆ ಲ್ಯಾಪ್ಟಾಪ್ ಅನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾರೆ. ಹೀಗೆ ಡಾರ್ಕ್ ವೆಬ್ ಇತಿಹಾಸದ ಅತಿದೊಡ್ಡ ಕ್ರಿಮಿನಲ್ ಅನ್ನು ಅರೆಸ್ಟ್ ಮಾಡಲಾಗುತ್ತದೆ. ನಿಮಗೆ ಇದರ ಪಾರ್ಟ್ 2 ಬೇಕಾದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು. ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Today, the Department of Justice announces the takedown of the dark web market Alpha Bay. This is the largest dark market web place takedown in world history.